Hi guys, welcome back to the new video. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಇಂಟ್ರೆಸ್ಟಿಂಗ್ ಆಗಿ ವಿಡಿಯೋನ ತಂದಿದ್ದೀನಿ. ಅದು ಯಾವ ವಿಡಿಯೋ ಅಂತ ಇವಾಗ ಹೇಳ್ತೀನಿ. ಹಾಗೆ ಈ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಈ ವಿಡಿಯೋನ ಫಸ್ಟಾಗಿ ನೋಡ್ತಿದ್ರೆ ಲೈಕ್ ಮಾಡಿಲ್ಲ ಅಂದರೆ ಫಸ್ಟಾಗಿ ಲೈಕ್ ಮಾಡ್ಕೊಂಬಿಡಿ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಇವತ್ತಿನ ವಿಡಿಯೋದಲ್ಲಿ ಹುಡುಗರು ಸ್ಕೂಲ್ ಬಿಟ್ಟು ಅಡ್ಡಾಡ್ತಿದ್ದಾರಂತೆ. ಅದಕ್ಕೆ ಅವರು ಪೇರೆಂಟ್ಸು ಸ್ಕೂಲಿಗೆ ಹೇಳಿದರು. ಸ್ಕೂಲವರು ನಮ್ಗೆ ಹೇಳಿದ್ದಾರೆ, ನಾವು ವ್ಯಾನ್ ತಗೊಂಡು ಹೊಂಟಿದ್ವಿ. ಅವ್ರು ಎಲ್ಲೆಲ್ಲಿ ಕಾಣ್ತಾರೆ ಅಲ್ಲಲ್ಲಿ ಹಿಡ್ಕೊಳ್ಳೋದೇ ಒದ್ದಾಡ್ಕೊಂಡು ಗಾಡಿ ಹಾಕ್ಕೊಂಬಿಡೋದು.
ನಿಮ್ಗೇನೋ ಬಂದಿತ್ತು ರೋಗ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ.
ಮತ್ತು ನಮ್ಮ ಡೇಂಜರ್ನಾಗ ರೆಡಿ ಆಗ್ಯಾನ. ನಮ್ಮ ಡೇಂಜರ್ನಾಗ ಯಾವಾಗಲೂ ನನ್ನ ಜೊತೆ ಇರ್ತಾನೆ. ಅದಕ್ಕೆ ಇವತ್ತು ನಾವು ಹೊಂಟೀವಿ, ನೀವು ಕೂಡ ಬರ್ತಾ ಇದ್ದೀರಾ ಯಾವ ಥರ ಹಿಡಿಬೇಕಂತ. ಇವತ್ತೊಂದು ಎರಡು ಹುಡ್ರನ್ನ ಹಿಡ್ಕೊಂಡೀವಿ. ಅವಾಗ ಅಲ್ಲಿ ನೋಡ್ಬೋದು ನೀವು ಒಳಗೆ ಕಾಣಕತ್ತವ.
ಅಣ್ಣ ನಾಳೆ ದೋತಿ ಬಿಡೋಣ, ನಾಳೆ ದೋತಿ ಬಿಡೋಣ.
ಲೇ ಡೇಂಜರ್ನಾಗ ಇಲ್ಲೇ ನಾಲ್ಕು ಹುಡ್ರು ಇದೇವಂತ ಅಣ್ಣ ಹೇಳ್ದ್ನ. ಇವಾಗ ಇಲ್ಲೇ ಒಂದು ಸ್ವಲ್ಪ ಮುಂದಕ್ಕೆ ಹೋತ್ನ, ನೀನು ಅಲ್ಲಿ ಒಂದು ರೋಡ್ ಬರ್ತಾ ಅಲ್ಲಿ ತಬ್ಬಿರ್ ನೀ ಗಾಡಿ, ನಾನು ಮುಂದೆ ನೋಡ್ತೀನಿ ಅಲ್ಲಿ ಹುಡ್ರು ಇದೇವನಂತ. ಬಂದ್ಬಿಡು ಅಲ್ಲಿ ಏನು ಡೇಂಜರ್ನಾಗ.
ಆಯ್ತಣ್ಣ, ಅಲ್ಲಿಗೆ ಬರ್ತ ನಡಿ, ನೀವು ಮುಂದೋಗಿ.
ಮಕ್ಕಳ್ರ ಸಾಲಿಗೆ ಹೋಗಲ್ಲ ಬಿಡಲ್ಲ, ಇಲ್ಲಿ ರೋಡ್ನ್ಯಾಗ ಬಂದು ಅಂಕಲ್ ಸರ್ ಮಾವ ಆರ ನೋಡ್ರಿ ಅದು ಹೊಡಿ ಇದು ಹೊಡಿ ಅಂತಾರಂತ. ಇವಾಗ ಅದಕ್ಕೆ ಹೊಂಟೀವಿ.
A few moments later.
Okay, ಅಲ್ಲಿಂದ ಬಂದ್ವಿ. ಮತ್ತು ನೀವು ನೋಡ್ಬೋದು ಅಲ್ಲಿ ನಾಲ್ಕು ಜನ ಹುಡುಗರು ಏನೇನೋ ಮಾಡ್ಕೊಂತ ನಿಂತ್ಕೊಂಡವ, ಏನೋ ಒದರ್ತಿದಾವ. ಅಲ್ಲಿ ಟ್ರಾಫಿಕ್ ಆಗೈತಿ, ಅಲ್ಲಿ ಕೂಡ ಬಿಡ್ತಾಯಿಲ್ಲ. ಅವ್ನ ನನ್ನ ಮಕ್ಕಳು ಮಾಡ್ತೀನಿ ಇವಾಗ. ಡೇಂಜರ್ನಾಗ ಇಲ್ಲಿ ಗಾಡಿ ತಂದು ನಿಂದ್ರಿಸ್ಯಾನ. ನಾನು ಸ್ವಲ್ಪ ಮುಂದಕ್ಕೆ ಹೋಗಮ್ಮಂತ. ಮುಂದಕ್ಕೆ ಹೋದರೆ ನಮ್ಮ ಡೇಂಜರಾಗಿ ಬರ್ತಾನೆ ಗಾಡಿ ತಗೊಂಡು ಹಿಂದೆ. ನಾನು ಅಲ್ಲಿ ಮುಂದಕ್ಕೆ ನಿಂದಿರ್ತನ. ನಮ್ಮನ್ನೇನು ನೋಡಿದ್ರೆ ಅವ್ರೇನು ಕಂಡು ಹಿಡಿಬೋದೇನೋ. ಇವತ್ತು ವ್ಯಾನ್ ಡ್ರೆಸ್ ಹಾಕ್ಕೊಂಬಂದಿಲ್ಲ, ಅದಕ್ಕೆ ಅವ್ರು ಕಂಡು ಹಿಡಿಯೋಕೆ ಚಾನ್ಸ್ ಇಲ್ಲ. ನಾ ಇಲ್ಲೇ ನಿಂದಿರ್ತೀನಿ ಇವಾಗ, ಡೇಂಜರ್ನಾಗ ಬರ್ತಾನೆ. ಇಲ್ಲಿ ನಿಂದ್ರಮ್ಮಂತ. ಇಲ್ಲಿ ನಿಂತು ಸ್ವಲ್ಪ ನೋಡಮ್ಮ, ಇವೇನು ಒದರ್ತಿರ್ತಾರೆ ಕಳ್ರು, ಇನ್ನೂ ಬರೋಲ್ಲಲ್ಲ ಡೇಂಜರ್ನಾಗ. ಬಂದ. ಏ ಡೇಂಜರ್ನಾಗ ನೀವು ಹೊಡಿ, ಮುಂದೊಡಿ ಅವ್ರನ್ನ, ಮುಂದೊಡಿ ಹೊಡಿ ಅವ್ರು ಮುಂದೋಗಿ ತಬ್ಬಿಡ್ಲಿ ಆ ಕಳ್ರನ್ನ, ಮುಂದೆ ತಬ್ಬ ಹೊಡಿ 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 ಹೊಡಿ, ಸ್ವಲ್ಪ ತಡಿ ತಡಿ, ಹೊಡಿ ಬಡಿ ಹೊಡಿ ಹೊಡಿ, ತಡ್ಯಾಕ ನೀತಿ.
ಅಣ್ಣ ಅಣ್ಣ ಬಿಡ್ಬೇಡ, ಇಡ್ರಿ ಅಣ್ಣ ಕಳ್ರನ.
ಏ ಇಳಿರಿ ಕೆಳಗೆ. ಏಯ್ ಹುಚ್ಚೊಳಂಗೆ ಕೊಯ್ದ ಎದಕ್ಕೆ ತಿರ್ತಾರೆ ಸಾಲಿ ಬಿಟ್ಟು ಪಾಗಲ್ ಸೊಳಂಗೆ ಕೊಯ್ದ. ಏಯ್ ನಿಮ್ಮ ಸಾಲಿಯಾಗ ನಮ್ಗೆ ಹಚ್ತಾರೆ ದಗದಲ್ಲಿ. ಏಯ್ ಏಯ್ ಡೇಂಜರ್ನಾಗ ಕೆಳಗಿಳಿಯಲಿ, ಎತ್ತಿಕೆರೆ ಇಲ್ಕರ ಅಲ್ಲಿ ಅದು ಕಿಟಕಿ ತೆಗೀರಿ, ಕಿಟಕಿಗೆ ಐತೆ ಹಾಕ್ಬಿಡ್ತೀನಿ ಕಳ್ರ ನಾಲ್ಕು ಜನ.
ಅಣ್ಣ ಅಣ್ಣ ಬಿಟ್ಬಿಡೋಣ, ನಾಳೆ ದೋತಿ ಬಿಡೋಣ, ನಾವು ನಾಳೆ ದೋತಿ ಅಣ್ಣ.
ಅಣ್ಣನ ಫೋಟೋ ತೆಗಿತಾಳೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ನು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಏಯ್ ದೊಡ್ಡ ಸಾಧನೆ ಮಾಡಕತ್ತಿ ರೋಡ್ ಫೋಟೋ ತೆಗಿತಾನಂತ ಇವ್ನು ಐತಿ. ಏಯ್ ಇವ್ನು ಹಿಡ್ಕೊಂಡು ಅಕ್ಕೇರಿ ಅವ್ನ ಗಾಡಿ ಫೋನ್ ಕಸ್ಕ ಅವ್ನು ಮೊದಲು. ಏ ಡೇಂಜರ್ನಾಗ ಗ್ಲಾಸ್ ತೆಗಿಲೆ. ಏ ತಗ ಇವ್ನ ಎತ್ತಿಗೆ ಹಿಡ್ಕ ಹಾಕ್ಕೊಂಬಿಡ, ಗಾಡಿ ಸ್ಟಾರ್ಟ್ ಮಾಡುವಲ್ಲ ತಗ.
ಅಣ್ಣ ಅಣ್ಣ ಕರ್ಕೊಂಡ್ ಹೋಗ್ಬಿಡ್ರಿ ಅಣ್ಣ, ನಾಳೆ ಓದ್ತೀವಿ ಬಿಡೋಣ ನಾಳೆ.
ಏ ಆತ್ರದಾಗ ಅಣ್ಣ ಒದರ್ತಿತ್ತು ಹೊಕ್ಕೈತಿ, ಗಾಡಿ ಸ್ಟಾರ್ಟ್ ಮಾಡು, ಹಿಂದಕ್ಕೆ ತಂದು ಗಾಡಿ.
ಬಿಡೋಣ ಬಿಡೋಣ ಬಿಡು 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 ಮರೆ.
ಹೊಡಿ ಡೇಂಜರ್ನಾಗ ಹಿಂದಕ್ಕೆ ಬಾ, ಹಿಂದಕ್ಕೆ ಬಂದು ಈ ಕಡೆ ಲೆಫ್ಟ್ ಹೊಡಿ, ಸೀದಾ ಹೊಡಿ. ಅಲ್ಲಿ ಒಂದು ನಾಲ್ಕು ಹುಡ್ರು ಇದಾವಂತ, ಇನ್ನೊಂದು ನಾಲ್ಕು ಹುಡ್ರು ಅಲ್ಲೇ ಸಿಗ್ತಾವಂತ, ಹಿಡ್ಕೊಂಡು ಹೋಗ್ಬಿಡೋಣ ಅಂತ. ದಿನ ಹಿಂಗೆ ಕಲ್ತಾರೆ ಕಾಳ್ರು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಹೊಡಿವಲ್ಲ ಸ್ಪೀಡ್. ಲೆಫ್ಟ್ ತಗ, ಲೆಫ್ಟ್, ಮತ್ತೆ ರೈಟ್ ತಗೋ, ಮತ್ತೆ ಲೆಫ್ಟ್ ತಗೋ, ಮತ್ತೆ ರೈಟಿಗೆ ತಗೊಂಡು ಒಳಗೊಡಿ ಸೀದಾ, ಮತ್ತೆ ರೈಟ್ ತಗೋಬೇಕು ನೀನು.
5 minutes later.
ಹಾಗೇ ಮುಂದೆ ಬಂದ್ವಿ. ಏ ಡೇಂಜರ್ನಾಗ ಇದು ಯಾವುದೇ ಏರಿಯಾ ಅಂತ ಅಂದಲ್ಲ ಅವನು.
ಅಣ್ಣ ಬಗ್ ನೋಡು, ಬಗ್ ನೋಡು.
ಎಲ್ಲಿ ಮುಂದದ್ರೆ ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ತಪ್ಪು ತಪ್ಪು ಗಾಡಿ ತಪ್ಪು. ಯಾವ್ದು ಏರಿಯಾ? ಬಗ್ ನೋಡು. ಅದು ಯಾವ್ದ್ರಿ ಬಗ್ ನೋಡು? ಏ ಎಂಥ ಏರಿಯಾ ಇಟ್ರ ಅದು? ಹೋಲ್ ಬಿಡಿ. ಇವಾಗ ಆ ಹುಡ್ರನ್ನ ಹೆಂಗೆ ಹಿಡಿಬೇಕಂತಂದ್ರೆ ನೀನು ಸೀದಾ ಅವ್ರ ಮುಂದೆ ಹೊಡಿಬೇಕು ಗಾಡಿನ. ಹೊಡಿ ಇವಾಗ, ಹೊಡೆದ ಮೇಲೆ ತಬ್ಬಲ್ಲಿ ಸೀದಾ.
ಆಯ್ತಣ್ಣ.
ಹಾಂ ಹೊಡಿ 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 ಹೊಡಿ, ನಿಂದ್ರಿಸ್ಬೇಡ. ತಬ್ಬು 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 ತಬ್ಬು, ಸೈಡ್ ಹಾಕ, ಸೈಡ್ ಹಾಕ, ಇಳಿ ಕೆಳ ಈಗ ಪಟ್ನ ಇಳಿ, ಪಟ್ ಇಳಿ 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 ಇಳಿ. ಏಯ್ ಮೋ ದಂಡ ಪಿಂಡ ಸೊಳ ಮಕ್ಳು ಒಯ್ದು ಸಾಲಿಗೆ. ಇಲ್ಲಿ ಏನು ಮಾಡ್ತಾರೆ? ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ನಿಂತ್ಕಂದ ಸೀದಾ ಏನು ಮಾತಾಡ್ಬಿಟ್ರಿ, ಸೀದಾ ಬಸ್ ಸ್ಟ್ಯಾಂಡ್ ಇದು ಬಸ್ ಹತ್ರ ಇವಾಗ ಸೀದಾ ಹತ್ರ ಬಸ್.
ಏ ಅಣ್ಣ, ನಾವ್ ಬರಲ್ಲ ಹೋಗೋಣ, ನಾಳೆ ಬರ್ತೀವಿ ಹೋಗೋಣ, ಇವತ್ತು ಹೋಗಲ್ಲ ನಾವು. ಹಚ್ಬಿಡ್ ಕಿರಿಕಿರಿ, ನಾವು ಕೆಲ್ಸ ಐತಿ ಹೋಗೋಣ.
ಏಯ್ ಮೋ ದೊಡ್ಡ MD ಕೆಲಸ ನೋಡ್ರಲ್ಲೇ, ಬಸ್ ಸ್ಟ್ಯಾಂಡ್ ನಿಂತಂದು ಹೋದ್ರದು ಮುಚ್ಕೊಂಡ್ ಗಾಡಿ ಹತ್ರ ನೀವು ಏನು ಮಾತಾಡ್ಬಿಡ್ರಿ. ಏ ಡೇಂಜರ್ನಾಗ ಅವು ಗ್ಲಾಸ್ ತೆಗೆದ್ಬಿಡ ಸಾಕು, ಪಟ್ನ ಹಾಕ್ಕೊಂಬಿಡ್ತೀನಿ ಗಾಡಿಯಾಗ. ಏನು ಓದತ್ತಾರಲಿ ಕಳ್ರು. ಏ ತಗಲೆ ತಗ, ಹಿಡ್ಕ, ಓ ತಗ ತಗ ಹಿಡ್ಕ, ಅಕ್ಕಿ ಒಳಗೆ ಅಕ್ಕಿ ಅವನು ಐತೆ.
ಅಣ್ಣ ಬಿಡೋಣ, ನಾಳೆ ಓದ್ತೀವಿ ಬಿಡೋಣ, ಎಲ್ಲ ಮಾಡೋಣ.
ಏ ಹತ್ರ ಅವನು ಕೇಳಲ್ಲ. ಏ ಒಳಸಲೆ ಗಾಡಿ ನೀನು ಡೇಂಜರ್ನಾಗ ಸೀದಾ ಒಳಸ, ವಡ್ಡಿ ಹೊಲ ಸೀದಾ. ಹಸುವ ಆಯ್ತು, ಊಟ ಮಾಡವ ಅವಲ್ಲಿ ಸಾಕಾಗೈತಿ ಕಳ್ರನ್ನ ಹಿಡ್ಕೊಂಡು ಹಿಡ್ಕೊಂಡು.
ಹೌದಣ್ಣ, ನನಗೆ ಹಸುವ ಆಯ್ತಣ್ಣ. ಅಲ್ಲಿ ಬೆಳ್ಳುಳ್ಳಿ ಕಬಾಬ್ ಐತಣ್ಣ, ಅಲ್ಲಿ ತಿಂದ್ಬಿಡಮ್ ಹೋಗಿ ಬೆಳ್ಳುಳ್ಳಿ ಕಬಾಬ್.
ಹೌದಲ್ಲ, ರಾಹುಲ್ ರಾಹುಲ್ ತಲೆ ಹೊಡಿ ಹೊಡಿ, ರಾಹುಲ್ ಓಮ್ ನಡಿ, ರಾಹುಲ್ ತಗೊಂಬ್ ನಡಿ.
10 minutes later.
ಏನ್ಲೇ ಇದು ಇಷ್ಟು ಮಳೆ ಬರಕತೈತೆ? ಅದು ಹೋಗ್ಲಿ ಬಿಡು, ಇಲ್ಲಿ ರಾಹುಲ್ ಹೋಟ್ಲ್ ಐತಿ ನೋಡಿ, ಇಲ್ಲೇ ತಬ್ಬು, ಈ ಕಡೆ ಒಳಸು. ಇದೇ ಬಿಸಿ ಬಿಸಿ ಬೆಳ್ಳುಳ್ಳಿ ಕಬಾಬ್ ತಿನ್ನಮಂತ. ಇದು ಚಳಿ ಚಳಿ ಮಳೆಯಲ್ಲಿ ಬಿಸಿ ಬಿಸಿ ಕಬಾಬು. ಓಕೆ, ಸೈಡ್ ಹಾಕಿಲ್ಲಿ ಗಾಡಿನ.
ಆಯ್ತಣ್ಣ, ಗಾಡಿ ಪಾರ್ಕ್ ಮಾಡಿ ಬರ್ತೀನಿ, ನೀವು ಮುಂದೋಗಿ ಅಲ್ಲಿ ಆರ್ಡರ್ ಮಾಡೋಣ.
ಏ ಓಡಿ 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 ಓಡಿ, ಮಳೆ ಬಂತು ಮಳೆ ಬಂತು. ಏನೋ ಇದು ಹೋಟೆಲು ಇಷ್ಟು ರಶ್ ಆಗಿದೆ.
ಹೌದು.
ಏ ಜಗ್ಗೆ ರಶ್ ಆಗೈತಪ್ಪ ಇದು.
ಯಾರಪ್ಪ ಇಂಥರ ಫೋನ್ ಮಾಡ್ಯಾರ? ಹಲೋ, ಏನ್ ಡೇಂಜರ್ನಾಗ ಏನ್ಲೇ?
ಅಣ್ಣ, ನನ್ ಪಾರ್ಸಲ್ ಕಟ್ಕೊಂಬಿಡು, ನಾನು ಆರ್ಡರ್ ಮಾಡ್ತನ, ನೀನ್ ಅಲ್ಲಿ ಕುಂತಿರೋ ಟೇಬಲ್ ಮ್ಯಾಗ ಅಲ್ಲಿ ಬರುತ್ತೆ. ಮತ್ತೆ ಇಲ್ಲಿ ಹುಡುಗರು ಒಡೆಯುವಂಗ ಇದಾವ, ಎಡವಟ್ ನನ್ ಮಕ್ಳು ಹುಡುಗರು.
ಏ ನನ್ಗೇನು ಗೊತ್ತಿದ್ದಿಲ್ಲಲ್ಲ ಅಲ್ಲೇ ಕೂಡಿ. ಆಯ್ತಪ್ಪ, ಅಲ್ಲಿ ಕುಂತಿರ್ತೀನಿ ಬಂದ್ ನೋಡು. ಅಲ್ಲಿ ಆರ್ಡರ್ ಕಳ್ಸ, ಅಲ್ಲಿ ಕುಂತಿರ್ತ ನೋಡು. ಬಾ ಬಾ ಬಾ, ಡೇಂಜರ್ನಾಗ ಹುಷಾರ್ಸೋಳ ಮಗ ಬಾ ಥಿಯೇಟರ್.
ಯಾವ ಬೋಳಿ ಮಗ ಹೇಳ್ದ?
ಅಂಗಡಿ ಭಾರಿ ಐತಿಯಪ್ಪ, ಇಂಥದೊಂದು ನಾವು ಕಟ್ಸ್ಯಾಬೇಕು ನೋಡು ಅಂಗಡಿ. ಭಾರಿ ಕಟ್ಟ್ಯಾರ ಅಂಗಡಿ. ಬಾ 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 ಬಾ.
ಏನು, ಏನ್ ಬೇಕು?
ಏನಿಲ್ಲ ಅಣ್ಣ. ಅಲ್ಲೇ ನಿಮ್ಮ ಇವನೇನ್ಲೇ ಹಿಂಗೆ ಮಾತಾಡ್ತಾನ? ಕಸ್ಟಮರ್ಸ್ ಬೇಸ್ ಮರ್ಯಾದೆ ಕೊಟ್ಟು ಚೆನ್ನಾಗಿ ಕೇಳಿದ್ರೆ ಕರೆಕ್ಟಾಗಿ ಬರ್ತಾರಪ್ಪ. ಏನು ಬೇಕು ಅಂತ ಹೇಳ್ತಾನಪ್ಪ. ಇಲ್ಲೇ ಕುಂದ್ರಮ್ಮಂತ ಕಬಾಬ್ ಇಲ್ಲಿಗೆ ಬರುತ್ತೆ. ಅರೆ ಇಲ್ಲಿಗೆ ಬಂದ್ರಲ್ಲ ಇವ್ರು, ಸಾಂಗ್ ಆಡ್ತಿದ್ದಂಗೆ ಅದಾರ. ಇಲ್ಲೇ ನೋಡಮ್ ತಡಿ.
ತುಂಬಾ ವೈರಲ್ ಆಗ್ತಾ ಇದೆ, ಜನ ತುಂಬಾ ಕೇಳ್ತಾ ಇದ್ದಾರೆ.
ಓ ರಾಹುಲ ಇವರು ಎಲ್ಲಾರು ಆಡ್ತಿದ್ದಂಗೆ ಅದಾರ.
ಆ ಕರಿಮಣಿ ಮಾಲೀಕ ಯಾರು? ಬೇಗ ಹೇಳಮ್ಮ.
ಒಂದ್ ಸಾಂಗ್ ಮುಖಾಂತರ ಹೇಳ
ಬೇಡ, ಕಸ್ಟಮರ್ಸ್ ಇದ್ದಾರೆ.
ಪ್ಲೀಸ್.
ಓಕೆ, ಎಂಜಾಯ್ ಮಾಡಿ. ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಚಟಾಪಟ ಚಟಾಪಟ. ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಓ ಭಾರಿ ಆಡಿದ್ರು ಬಿಡಪ್ಪ ಸಾಂಗ್, ಮಸ್ತ್ ಆಡಿದ್ರು ಬಿಡು ಸಾಂಗ್.
ಹೌದೌದು.
ಇವಾಗ ಮತ್ತೇನೈತಿ, ಬೆಳ್ಳುಳ್ಳಿ ಕಬಾಬ್ ತರ್ತರ ಉಂಡು ಮತ್ತೆ ಸಿಗ್ತೀನಿ ಗಾಯ್ಸ್. ಇವಾಗ ಮತ್ತೆ ನೆಕ್ಸ್ಟ್ ಇನ್ನೊಂದು 4 ಜನ ಹುಡ್ರು ಅದಾವಂತ, ಅವನು ಹಿಡಿಯಕ್ಕೆ ಹೊಂಟಿವಿ. ನಮ್ಮ ಡೇಂಜರ್ನಾಗ ಅಲ್ಲೇ ಇದಾನ, ಪಾರ್ಸಲ್ ಹೋಯ್ತು ಇವಾಗ. ಇವಾಗೇನು ತರ್ತಾರ, ತಿಂದ್ಮೇಲೆ ಮತ್ತೆ ಸಿಗೋಣ.
ಸ್ವಲ್ಪ ಸಮಯದ ನಂತರ.
ಬಂದೋಬಸ್ತ್ ಊಟ ಅಂತ ಆಯ್ತು.
ಓಕೆ, ಆಮೇಲೆ
ನಮ್ಮ ಡೇಂಜರ್ನಾಗ ಭರ್ಜರಿ ಹೊಡೆದ ಬೆಳ್ಳುಳ್ಳಿ ಕಬಾಬ್. ಇವಾಗ ಏನಿಲ್ಲ, ನೆಕ್ಸ್ಟ್ ಹುಡುಗರ್ನ ಹುಡ್ಕೋದೊಂದ ಬಾಕಿ. ಎಲ್ಲಿ ಹುಡುಗರು ಸಿಗ್ತಾವ ಅಲ್ಲಿ ಸೀದಾ ಗಾಡಿ ಹಾಕ್ಯಂಬಿಡೋದು, ಹಂಗ ಪಟ್ನ ಬಡ್ಯದ ಹಾಕ್ಯಂಬಿಡೋದು. ಸ್ವಲ್ಪ ಮುಂದಕ್ಕೆ ಬಂದ್ವಿ, ಅಲ್ಲಿದ್ದ ಹಂಗೆ ಮುಂದಕ್ಕೆ ಬಂದ್ವಿ. ಮತ್ತೆ ಇಲ್ಲಿ ಎಲ್ಲೇ ನಮ್ಮ ಸ್ಕೂಲ್ ಇದೆ, ನೆಕ್ಸ್ಟ್ ನಮ್ಮ ಶಾಲಿ ಬರುತ್ತೆ, ಸರ್ಕಾರಿ ಶಾಲೆ. ಇಲ್ಲಿ ಒಂದು ಎರಡು ಹುಡ್ರು ಅದಾವ ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ಹಂಗ ಬಂದ್ವಿ, ಮಾಸ್ಟರ್ ಹೇಳಿದ್ರಂತ. ಓ ಇಲ್ಲಿದಾರಲ್ಲ, ಅಬ್ಬಾ ಇಲ್ಲಿಂತಾರ ಸೈಡ್ ಹಾಕಲ್ಲ, ಸೈಡ್ ಹಾಕ್ ನಿಂದ್ರಸ್ ಇಲ್ಲಿ. ಏ ಅಲ್ಲಲ್ಲೇ ಕೊಡಿ, ಈ ಕಳ್ರಿ ತಿಳಿತಿಲ್ಲಪ್ಪ ಯಪ್ಪು, ಈ ಕಳ್ರಿ ಸಾಕಾಯ್ತು. ಇಲ್ಲೇ ಸಾಲಿ ಐತೆ, ಇಲ್ಲೇ ನಿಂತಂದಾರ ಅಲ್ಲಿ. ಏಯ್ ಸಾಲಿಗೋರ ಲೇ ಕೊಡಿ, ಇಲ್ಲಿ ನಿಂತಂದ್ರೆ ಏನು ಮಾಡ್ತೀರಿ ದಾರಿ ದಾರ್ಯಾಗ?
ಓ
ಈ ಸಾಲಿದ ವ್ಯಾನ್ ಬಂದೈತಿ, ಮುಚ್ಕೊಂಡ್ ಗಾಡಿ ಹತ್ರ ಅಷ್ಟೆ.
ನೋ.
ಇಲ್ಲ ಅಂತಂದ್ರೆ ಸೀದಾ ನಿಮ್ಮ ಒದ್ದೇರ್ಸ್ತು ನೋಡಿ ಮ್ಯಾಗ. ಅವ್ನು ಡೇಂಜರ್ನಾಗ ಬಂದಾನ, ಅವನೊಬ್ಬನು ನಾನೊಬ್ಬನು ಇಬ್ರು ಒದ್ದೇರ್ಸ್ತೀವಿ ಗಾಡ್ಯಾಕ.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ. ಈ ಶಾಲೆಗೆ ಹೋಗೋದು ಯಾಕೆ, ಏನಂತೀರ?
ಏನಂತೀರಾ ಅಷ್ಟೇ.
ಏಯ್, ನೀನು ದಿನ ಡೈಲಿ ಸಾಲಿಗೆ ಹೋಯ್ತಂತಂದ್ರೆ ನಿನ್ಗೆ ದೇವರು ಕೈ ಮುಗಿಸಿ, ನಿಮ್ಮವ್ವ ಕೈ ಮುಗಿಸಿ ನಿನಗೆ ಒಳ್ಳೇದು ಮಾಡ್ತಾನ. ನೀನು ದಿನ ಸಾಲಿಗೆ ಹೋಗ್ಬೇಕು. ಅದೈತಿ ನೋಡ್ಲೆ. ಏ ಡೇಂಜರ್ನಾಗ ಇವ್ರನ್ನ ಹಾಕ್ಯಾರಿಲ್ಲಿ ಗಾಡಿ ಹಾಕಿ ತಗಲ್ಲಿ. ಡೇಂಜರ್ನಾಗ ಇವ್ನ ಹಾಕ್ಯಂಬಿಡ್ರು ಒಳಗೆ.
ಅಣ್ಣ ಅಣ್ಣ, ನಾಳೆ ಓದ್ತೀನಿ ಅಣ್ಣ, ಬ್ಯಾಗ್ ತಂದಿಲ್ಲ ಬಿಡೋಣ, ಬ್ಯಾಗ್ ತಂದಿಲ್ಲ.
ತಗಂದ್ಯಾ? ತಗ. ಇವನು ನಡಿ, ಬಸ್ ತಗೊಂಡ್ ನಡಿ, ನಿಂದ್ರಿಸ್ಬೇಡ ಐತಿ. ಅಯ್ಯ, ಒದರ ನಿಂದ್ರ್ಸಕ್ ಹೋಗ್ಬೇಡ, ಒದರ್ತಾರ ಕಳ್ರ ಹಂಗ ಅರ್ಸ್ತಾರ. ಹಾಂ, ಬರ್ರಿಯಪ್ಪ, ಇಲ್ಲಿ ಇಲ್ಲೇ ಐತಿ ನೋಡಿ ಸಾಲಿ. ನಿಮ್ಮ ಸಾಲ್ಯಾಗ ಈಗ ಮಾಸ್ಟ್ರ್ ಅಲ್ಲಿ ಕಾಯ್ತಿರ್ತಾರ, ಸೀದಾ ಸಾಲೆ ಕೊಡಲ್ಲ ಡೇಂಜರ್ನಾಗ. ಇಲ್ಲೇ ಐತಿ ನೋಡು, ಒಳಸು
ಯಾವ ಸಾಲಿ ಬಂತು.
ಒಳಸು, ಸೀದಾ ಒಳಗೆ ಕೊಡಿ ಗಾಡಿನ, ತಪ್ಪಿಸ್ಬೇಡ. ಇಲ್ಲಿ ಒಳಗೆ ಹೊಡಿ ಕೂಡ ಅರಿಸಿರ ಅರ್ಸ್ಲಿ ಕಳ್ರಿ, ಎಷ್ಟಾನ ಅರ್ಸ್ಲು ಐತಿ.
ಅಣ್ಣ ಬಿಡೋಣ, ಬಿಡೋಣ, ಬಿಡು ಬಿಡು
ಇವಾಗ ಐತಿ ನೋಡಪ್ಪ ಸಾಲಿ ಬಂದ ತಕ್ಷಣ. ಏ, ಹಿಂಗೆ ಒಳಸಿ ನಿಂದ್ರಸಲ್ಲೇ ಡೇಂಜರ್ನಾಗ.
ಆಯ್ತಣ್ಣ, ಹಿಂಗ್ ನಿಂದಿರ್ತಡಿ, ಹಿಂಗ್ ಬಳಸಿ ಹಿಂಗ್ ನಿಂದಿರ್ಸ್ಬಿಡ್ನ. ಆಯ್ತಣ್ಣ, ಸ್ವಲ್ಪ ಮುಂದಕ್ ತಬ್ಬಿ ಹಿಂಗ್ ಮುಂದಕ್ ತಬ್ಬಿಡ್ಲಾ ಅಣ್ಣ? ಅಣ್ಣ, ನೀನ್ ಹೆಡ್ ಮಾಸ್ಟರ್ನ ಕರ್ಕೊಂಬಂದ್ಬಿಡು ಹೋಗಣ.
ಅಣ್ಣ ಅಣ್ಣ ಬ್ಯಾಡಣ, ಸೋರ್ ಬಡಿತಾರಣ.
ಆಯ್ತು, ಇವಾಗ ಹೆಡ್ ಮಾಸ್ಟರ್ನ ಕರ್ಕೊಂಬರ್ತಾಳೆ, ನಾ ಹೋಗಿ ಕೆಳಗಿಳದು ಬರ್ತನ. ಇಲ್ಲೇ ಇರ, ಹುಡ್ರು ನೋಡ್ಕೊಂತೀರ, ಮಾಸ್ಟರ್ನ ಕರ್ಕೊಂಬರ್ತ. ಸರ ಬರ್ರಿ ಸರ, ಅಲ್ಲಿ ಹುಡ್ರನ್ ಕರ್ಕೊಂಬಂದಿ ಬಾ, ಒಂದು ನಾಲ್ಕು ಹುಡ್ರು ಇಲ್ಲೇ ನಿಂದ್ರ ಬಾರಪ್ಪ ಗಿಡದ ನೆಳಗೆ. ಇವಾಗ ಬರ್ತಾರೆ ಸರ್, ಇವಾಗ ಬರ್ತಾರೆ ಈಗ ಸರ್. ಇವತ್ತು ಐತಿ ನಿನ್ನ ಮಕ್ಳು ಹುಡ್ರದ್ದು ಐತಿ ಇವತ್ತು, ಬೇಸ್ಬೋತ ನೋಡು ಶಾಲ್ಯಾಗ.
ಯಾರೋ ವೀಕೆನೋ? ಏ, ಇಲ್ಲಿ ಬಾರೋ.
ಹಾಂ ಸರ, ಬಂದೆ ರೀ.
ಹಾ, ಬಂದೆ ಇರೋ, ಬಂದೆ ಬಂದೆ. ಏನೋ ವಿಕೆ, ಹುಡುಗನ್ ಕರ್ಕೊಂಬಂದಿವೋ ಇಲ್ಲೋ? ನಾಳೆ ಎಕ್ಸಾಮ್ ಇದಾವೆ 25ಕ್ಕೆ, ಮಾರ್ಚ್ 25ಕ್ಕೆ. ಅವು 21 10-12 ಜನ 10th ಹುಡುಗರು ಬಂದೇ ಇಲ್ಲ, ಆಬ್ಸೆಂಟ್. ಕರ್ಕೊಂಬಂದಿಯೋ ಇಲ್ಲೋ?
ಹಾಂ ಸರ, ಕರ್ಕೊಂಬಂದೆ ನೋಡ್ರಿ, ಒಂದು 10-12 ಜನ ಹುಡ್ರದೆ ಒಳಗೆ. ನಿಮ್ಮ PA ಹೇಳಿ ಎಳ್ಕೊಂಡು ಹೋಗ್ತಾರೆ ಸೀದಾ ಬಂದು.
ಆಯ್ತು ಆಯ್ತು, ನಾಳೆ 25ಕ್ಕೆ ಎಕ್ಸಾಮ್ ಇದಾವೆ. ಆ ಹುಡುಗರ್ನ ಒಂದ್ ಸ್ವಲ್ಪ ಎಲ್ಲನ ಕಂಡ್ರೆ ಚೆನ್ನಾಗ್ ಓದ್ಕೊ ಅಂತ ಹೇಳು. ನೀನು ಕೂಡ ಊರಲ್ಲಿ ತಿರ್ಗಾಡ್ತಾರೆ. ಓಕೆ, ನಿಮ್ಗೂ ಕೂಡ ಸ್ಯಾಲ್ರಿ ಒಂದ್ ಸ್ವಲ್ಪ ಜಾಸ್ತಿ ಅಮೌಂಟ್ ಕೊಡ್ತೀನಿ. ಓಕೆ, ಆಯ್ತಾ?
Thanks ರೀ ಸರ, thanks ರೀ, thanks ರೀ, ಸ್ಯಾಲ್ರಿ ಹೆಚ್ಚು ಮಾಡಿದ್ದಕ್ಕೆ thanks ರೀ ಸರ.
ಹಾ, ಇರ್ಲಿ ಇರ್ಲಿ. ಏ PA, ಅವ್ರನ್ನ ಒಳಗಕ್ಕೆ ಬಡಿಬೇಡ ಸುಮ್ನೆ, ಮತ್ತೆ ಸಾಲಿಗೆ ಬರಲ್ಲ ಕಳ್ರು.
ಓಕೆ, ಇವಾಗಂತೂ ಹುಡುಗರ್ನೆಲ್ಲರನ್ನೂ ಸ್ಕೂಲಿಗೆ ಬಿಟ್ಟೆ, ನನಗೊಂಥರ ಒಳ್ಳೆ ಫೀಲ್ ಆಯಿತು. ಹಾಗೆ ಇನ್ನೊಂದು ಮಾತು ಹೇಳ್ತೀನಿ ಕೇಳ್ರಿ. ಈ ಹುಟ್ಟು ನಮ್ದಲ್ಲ, ಈ ಸಾವು ನಮ್ದಲ್ಲ, ಈ ಭೂಮಿ ನಮ್ದಲ್ಲ, ಈ ಪ್ರಕೃತಿ ನಮ್ದಲ್ಲ. ನಮ್ಮದು ಅಂತ ನಮ್ಮ ಜೊತೆ ಇರೋದು ಉಳಿಯೋದು ನಂಬಿಕೆ, ಸ್ನೇಹ, ಪ್ರೀತಿ ಮಾತ್ರ. ಅದಕ್ಕೆ ಹೇಳ್ತೀನಿ, ಈ ಸ್ಕೂಲ್ ಲೈಫು ಮತ್ತೆ ನಿಮಗೆ ಬೇಕಂದರೆ ಸಿಗೋದಿಲ್ಲ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರೂ ಮಾರ್ಚ್ 25ಕ್ಕೆ ಎಕ್ಸಾಮ್ ಬರೀರಿ. 10ನೇ ಕ್ಲಾಸ್ ಹುಡುಗರು ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ಹಾಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ ನಾನು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ಅಲ್ಲಿವರೆಗೂ tata, bye bye from Bus Simulator Indonesia. Bye.